ಆ ಜೈನ್ ಎಲ್ರಿಗೂ ನಮಸ್ಕಾರ. ಒಂದು ಹೆಣ್ಣು ಮಗಳು ತನ್ನ ತಾಯಿ ಮುಂದೆ, ಅಮ್ಮ ನಾನು ಇದ್ದೂರಿಗೆ ಕೊಡಬೇಡಮ್ಮ, ಇದ್ದೂರಿಗೆ ಕೊಟ್ಟರು ಕುಡುಕ ಗಂಡನಿಗೆ ಕೊಡಬೇಡಮ್ಮ ಅಂತೇಳಿ ಒಂದು ಹಾಡಿನ ಮುಖಾಂತರ ತನ್ನ ತಾಯಿ ಮುಂದೆ ಒಂದು ಪದಗಳ ಮುಖಾಂತರ ವ್ಯಕ್ತಪಡಿಸ್ಕೊತಾಳೆ. ಯಾವ ಥರ ಒಂದು ಹಾಡಿನ ಮುಖಾಂತರ ವ್ಯಕ್ತಪಡಿಸ್ಕೊತಾಳೆ ಅಂತೇಳಿ ಒಂದು ಹಾಡಿ ಹೇಳ್ತೀನಿ, ಕೇಳಿ. ಹ್ಮ್ ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಎದ್ದೇನೆ ನನ್ನವ್ವ ಬಿದ್ದೇನೆ ನಿನ್ನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದೂರಿಗೆ ನನ್ನ ಕೊಡಬ್ಯಾಡ. ಬಡತನ ನನಗಿರಲಿ ಸಿರಿತನ ಎನ ಬ್ಯಾಡ, ಕುಡುಕ ಗಂಡನಿಗಿ ಕೊಡಬ್ಯಾಡ, ಕುಡುಕ ಗಂಡನಿಗಿ ಕೊಡಬ್ಯಾಡ ಹಡೆದವ್ವ, ಇದ್ದೂರಿಗೆ ನನ್ನ ಕೊಡಬ್ಯಾಡ ಹಡೆದವ್ವ, ಇದ್ದೂರಿಗೆ ನನ್ನ ಕೊಡಬ್ಯಾಡ. Thank you. Jai Hind. ಇದೇ ಥರ ಹಾಡುಗಳು ಕೇಳ್ತಾರೆ, ನನ್ನ ಅಕೌಂಟ ಫಾಲೋ ಮಾಡಿ. ಜೈ ಹಿಂದ್.